ನಗರದ ಶ್ರೀಲೇಖ ಚಿತ್ರಮಂದಿರದಲ್ಲಿ ಕಾಟೇರ ಸಿನಿಮಾ ಪ್ರದರ್ಶನ. challenging star darshan ಅಭಿನಯದ ಕಾಟೇರ ಸಿನಿಮಾ. D Boss ನೋಡಲು ಮುಗಿಬಿದ್ದ ಅಭಿಮಾನಿಗಳು.
ಕೈಗೆ ಬೇಡಿ ಹಾಕಿನಿ, ಬಂದೂಕ್ ಹಿಡ್ಕೊಂಡು ನಾನು ಒಂದ್ ಜೋಡಿ ಇರ್ತೇನೆ.
ಆಗದಿಲ್ರಿ, ನಮ್ ರೊಕ್ಕ ಕೊಟ್ಟು ಬಿಡ್ರಿ, ನಾವು ಹೋಗ್ಬಿಡ್ತೀವಿ.
ಅಂತೀನೋ ಬಾ.
ಕಾಟೇರ ಸಿನಿಮಾ ನೋಡಿ ಅಭಿಮಾನಿಗಳು ಕೊಟ್ಟ ರಿಯಾಕ್ಷನ್.
ರೈತರು ಬಂದು ನೋಡ್ಬೇಕು ಇದನ್ನ. ರೈತರು ಸಾಲ ಕಣದಲ್ಲ, ರೈತರು ಬಂದು ನೋಡ್ಬೇಕು.
Super, excellent.
Super super D Boss super ಗುರು, 100 ಪಕ್ಕ.
ಸೂಪರ್ ಪಿಕ್ಚರ್, ಸೂಪರ್ ಸೂಪರ್, ಚೆನ್ನಾಗಿದೆ ಅಣ್ಣ.
Super boss,
super super
super ಆಗಿದೆ ಬ್ರೋ. ರೈತರಿಗೆ ಒಂದು ಒಳ್ಳೆ ಸೂಚನೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಡಿ ಬಾಸ್ಗೆ
ಜೈ. ಸೂಪರ್ ಇದೆ, ರೈತರಿಗೋಸ್ಕರ ಮಾಡ್ರೆ ಮೂವಿ
ಸೂಪರ್.
ಸೂಪರ್ ಆಗಿದೆ ಸರ್ ಫಿಲ್ಮ್, ಸಖತ್ತಾಗಿದೆ. ರೈತರ ಬಗ್ಗೆ
ಸೂಪರ್ ಇದೆ, ಸೂಪರ್ ಇದೆ,
ಸೂಪರ್ ಮೂವಿ ಅಣ್ಣ, ಸಕ್ಕತ್ತಾಗಿದೆ.
ಬ್ಲಾಕ್ ಬಸ್ಟರ್ ಅಣ್ಣ, ಸೂಪರ್ ಬೆಂಕಿ ಮೂವಿ
ಅಣ್ಣ. ಇನ್ನೊಂದ್ ಸ್ವಲ್ಪ ವರ್ಷ ಈ ತರ ಆಕ್ಷನ್ ನೋಡಲ್ಲ.
ಬೆಂಕಿ ಅಣ್ಣ,
ಸಖತ್ತಾಗಿದೆ ಅಣ್ಣ, ಬಾಸ್ ಮೂವಿ ಮಾತ್ರ ಸರ್ಕಾರ ಅಣ್ಣ ಈ ಮೂವಿನ ಸರ್ಕಾರ.
ಮಸ್ತ್ ಇತ್ತಣ್ಣ. ಸೂಪರ್ ಅಣ್ಣ, ಸೂಪರ್ ಸೂಪರ್.
ಸಖತ್ತಾಗಿದೆ ಅಣ್ಣ.
ಅಣ್ಣ ಸಖತ್ತಾಗಿತ್ತು. ಜಾತಿ ಜಾತಿ ಅನ್ನೋರಿಗೆ ಇಲ್ಲಿ ಬಂದು ನೋಡಿ ಅಣ್ಣ.
ಸಖತ್ತಾಗಿದೆ ಫಿಲಮ್.
ಸೂಪರ್ ಆಗಿದೆ. ನಮ್ಮ D Boss ಸೂಪರ್ ಫಿಲಮ್ ಮಾಡಿದ್ದಾರೆ ಮಾತ್ರ. 100
Super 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 super
super film movie. Super super super.
ವಾರದಲ್ಲೊಂದು ವಾರ, ವಾರದಲ್ಲೊಂದು ವಾರ ಶುಕ್ರವಾರ ಯಾವನು ಮೀರ್ಸಕ್ಕಾಗಲ್ಲ ನಮ್ಮ Kaatera.
Super super movie.
Super super
ಚೆನ್ನಾಗಿತ್ತು, ಸೂಪರ್ ಆಗಿದೆ.
Super
super film. Super super
crazy movie ಮಾತ್ರ ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ. ಸೂಪರ್.
ಫೈಟಿಂಗ್ಸು ಮತ್ತೆ ಈ ಕ್ಯಾಶ್ ಸಿಸ್ಟಮ್ ಬಗ್ಗೆ ಎಲ್ಲ ಸಖತ್ತಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಜೈ D Boss.
ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. ಒಂದು ಸಂದೇಶ ಇದೆ. 1970ರಲ್ಲಿ ಉಳುವನೆ ಭೂಮಿ ಒಡೆಯ ಯಾವ ಥರ ಮಾಡಿದರು, ಅದನ್ನು ಇವಾಗಲೂ ಆ ಇಂದಿರಾ ಗಾಂಧಿ ಹೆಸರು ಅನ್ನ ತಿನ್ನೋ ಎಷ್ಟೋ ಕುಟುಂಬಗಳಿದ್ದಾವೆ. ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಮೂವಿ ಮಾತ್ರ ಸಹ ಚೆನ್ನಾಗಿದೆ. ಶತದಿನ ಆಚರಿಸಲ ಅಂತ ಹೇಳಿದ್ದು ತುಂಬ ಆಸೆ ಆಗುತ್ತೆ ಫಿಲ್ಮ್.
ನನಗೆ ತುಂಬ ಇಷ್ಟ ಆಯಿತು. ಕನ್ನಡ ಮೂವಿ ಅಂದರೆ ಕನ್ನಡ ಮೂವಿಗೋಸ್ಕರ darshan ಅವರು ತುಂಬ ಎಂಕರೇಜ್ ಕೊಟ್ಟು ಕನ್ನಡ ಮೂವಿ ಮಾಡ್ತಾರೆ. ನಮ್ಗೆ ತುಂಬ ಇಷ್ಟ. ಅದರಲ್ಲಂತೂ ರೈತರ ಬಗ್ಗೆ ಈ ಮೂವಿ ಬಿಟ್ಟಿರೋದು ರೈತರ ಬಗ್ಗೆನೇ ಇದೆ. ತುಂಬ ರೈತರುಗಳು ನೋಡಬೇಕು, ರೈತರಿಗೆ ಏನು ಅನ್ಯಾಯ ಆಯ್ತಾ ಇದೆ ಸರ್ಕಾರದಿಂದ ಅನ್ನೋದನ್ನ darshan ಅವರು, challenging star darshan ಅವರು ತೋರಿಸ್ಕೊಟ್ಟಿದ್ದಾರೆ. ಪ್ಲೀಸ್ ಇವೆಲ್ಲ ಮೂವಿಯಲ್ಲಿ ನೋಡ್ಬೇಕು ನೀವು.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನೋಡಿದ ಕಾಟೇರ ರೈತರ ಬಗ್ಗೆ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ರೈತರು ಮಕ್ಕಳು ಬಂದು ನೋಡಿ, ರೈತರುಗಳು ಬಂದು ನೋಡಿ, ಅವ್ರ ಫ್ಯಾಮಿಲೀಸ್ ಕರ್ಕೊಬಂದು ನೋಡಿ, ತುಂಬ ಅದ್ಭುತವಾಗಿದೆ ಮೂವಿ. ರೈತರಿಗೆ ಏನು ಅನ್ಯಾಯ ಆಗಿತ್ತು ಅನ್ನೋದು ಹಳೆ ಸ್ಟೋರಿ, ತುಂಬ ಚೆನ್ನಾಗಿದೆ, ಅದು ನೋಡಿ ಅಂತ ಕೇಳ್ಕೊತೀನಿ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಸಿನಿಮಾಗೆ ಹಾರೈಸಿ ಹರಿಸಿ.
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಬಾಸ್ ಅಭಿನಯ ಅಂತೂ ಎಕ್ಸ್ಟ್ರೀಮ್ ಲೆವೆಲ್ ಇದೆ. ತುಂಬ ಒಂದು ಕಂಟೆಂಟ್ ಓರಿಯೆಂಟೆಡ್ ಮೂವಿ, ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂಡು ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಜೈ D Boss.
ಅಣ್ಣ, ಫಿಲಮ್ ಮಾತ್ರ ಅಲ್ಟಿಮೇಟ್ ಅಣ್ಣ. ನಾನು ಯಾವಾಗಲೂ darshan ಪಿಕ್ಚರ್ ನೋಡಿಲ್ಲ, ಪುನೀತ್ ರಾಜ್ಕುಮಾರ್ ಫ್ಯಾನು. ಆದರೂ ಮಾತ್ರ ಫಿಲಮ್ ಮಾತ್ರ ಸೂಪರು. ನಮ್ಮ ಜನಾಂಗದವ್ರಿಗೆ ಮಾತ್ರ ಒಳ್ಳೆ ಮೆಸೇಜ್ ಇದೆ. ಅವಾಗಿನ ಕಾಲದಲ್ಲಿ ಹೆಂಗೆ ಹೆಂಗೆ ಆಗಿದೆ, ನಮಗೆಲ್ಲ ಹೆಂಗೆ ಹೆಂಗೆ ಅನ್ಯಾಯ ಮಾಡಿದ್ದಾರೆ, ಎಲ್ಲ ಸೂಪರ್ ಆಗಿದೆ ಅಣ್ಣ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಮತ್ತೆ ಇನ್ನೊಂದ್ಸಲ ಬೈಕ್ ಅಲ್ಲೇ ಇದೆ, ಇನ್ನೊಂದ್ಸಲ ಹೋಗ್ತಾ ಇದ್ದೀನಿ ಈಗ ಮತ್ತೆ. ಸೂಪರ್.
ಜೈ D Boss ತುಂಬ ಚೆನ್ನಾಗಿದೆ ಪಿಕ್ಚರು, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕನ್ನಡ ಫಿಲ್ಮನ್ನು ಆರೈಸಿ ನೋಡಿ ನೋಡಿ. ತುಂಬ ಚೆನ್ನಾಗಿದೆ ಫಿಲ್ಮು. ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಿ. ಹಾಗೂ ಮಾಡಿದಂಥ ಈ ಗೆಟಪ್ ತುಂಬ ಚೆನ್ನಾಗಿದೆ ಡಿ ಬಾಸ್ದು. ಈ ಥರ ಗೆಟಪ್ ಯಾರು ಮಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿದೆ.